ನಮಸ್ಕಾರ, thaana-yaana ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನಾವು Dakshina Kannada ಜಿಲ್ಲೆಯ ಪ್ರವಾಸದಲ್ಲಿದ್ದೇವೆ. ಸತ್ಯವು ಏಕ, ಅದನ್ನು ಹೇಳುವ ರೀತಿಗಳು, ಸಾದರಪಡಿಸುವ ಕ್ರಮಗಳು ಅನೇಕ. ಧರ್ಮವು ಹಿತಕರ, ಸುಖಕರ, ಅಹಿಂಸೆಯೇ ಪರಮಧರ್ಮ. ಈ ಶಾಶ್ವತ ಮೌಲ್ಯಗಳನ್ನು ಮೊಟ್ಟ ಮೊದಲಿಗೆ ಜಗತ್ತಿಗೆ ಸಾರಿದವರೇ ಜೈನರು.
ಇದು ಸುಮಾರು 500 ವರ್ಷಗಳಷ್ಟು ಪ್ರಾಚೀನವಾದ ವಿಶಿಷ್ಟ ಬಸದಿ. ಇಲ್ಲಿನ ಮಹಾದ್ವಾರದ ಮೇಲಿನ ಕೆತ್ತನೆ ಬೆರಗುಗೊಳಿಸುವಂಥದು. ನವನಾರಿ ಕುಂಜರ ಅಂದರೆ 9 ಸ್ತ್ರೀ ಆಕೃತಿಗಳಿಂದಾದ ಆನೆಯ ರೂಪ. ಸಪ್ತನಾರಿ ತುರಗ, 7 ಸ್ತ್ರೀ ಆಕೃತಿಗಳಿಂದಾದ ಕುದುರೆ. ಇವು ನಿಜಕ್ಕೂ ವಿಸ್ಮಯಗೊಳಿಸುತ್ತವೆ. ಭಾರತದ ಎಲ್ಲ ಕಡೆಯ ಜೈನರು ಸಾವಿರ ಕಂಬದ ಬಸದಿಯನ್ನು ಲಕ್ಷಾಂತರ ಕಣ್ಣುಗಳೊಂದಿಗೆ ಪ್ರತಿವರ್ಷ ಕಾಣಲು, ಕಂಡು ಸಾರ್ಥಕ ಭಾವ ಪಡೆಯಲು ಬರುತ್ತಾರೆ. ಬೇರೆ ಬೇರೆ ತೀರ್ಥಂಕರರ ಹೆಸರಿನಲ್ಲಿ ನಿರ್ಮಾಣವಾದ ಸುಮಾರು 100 ಬಸದಿಗಳು Dakshina Kannada ಜಿಲ್ಲೆಯಲ್ಲಿವೆ. ಅವುಗಳಲ್ಲಿ ಹೆಚ್ಚಿನವು Moodabidire, Karkala, Venuru ಮತ್ತು ಬೆಳ್ತಂಗಡಿಯ ಆಸುಪಾಸಿನಲ್ಲಿವೆ. ಸಾವಿರ ಕಂಬದ ಬಸದಿಯನ್ನು ತ್ರಿಭುವನ ತಿಲಕ ಅಥವಾ ಚಂದ್ರನಾಥ ಬಸದಿ ಎಂದೂ ಕರೆಯುತ್ತಾರೆ. ಅರಳಿದ ಕಮಲದಂತೆ ಶೋಭಿಸುವ ಈ ಬಸದಿ ಜೈನ ಶಿಲ್ಪಗಳಲ್ಲೇ ವಿಶಿಷ್ಟವಾದುದು. ಮಾನವನ ಸೃಜನಶೀಲತೆ, ಕಲ್ಪನೆಯ ಕಾವ್ಯ ಇಲ್ಲಿ ಕಂಬಗಳಲ್ಲಿ ವಿಸ್ಮಯಕಾರಕವಾಗಿ ಮೂಡಿವೆ.
ವಿಸಟ್ಟ ಕಂದೊಟ್ಟದಲಾಣು ಯಾರಂ ಸುಲೋಯಣಂ ಚಂದಸಮಾಣತುಂಡಂ ಘೋಣಾಜಿಯಂ ಚಂಪಯ ಪುಪ್ಪಸೋಹಂ ತಂ ಗೊಮ್ಮಟೇಸಂ ಪಣಮಾಮಿ ನಿಚ್ಛಂ ತಂ ಗೊಮ್ಮಟೇಸಂ ಪಣಮಾಮಿ ನಿಚ್ಛಂ. ಅಚ್ಛಾಯ ಸಚ್ಚಂ ಜಲಕಂತಗಂಡಂ ಆಬಾಹುದೋಲಂತ ಸುಕರ್ಣಪಾಸಂ ಗಯಿಂದ ಸುಂಡುಜ್ಜಲಬಾಹುದಂಡಂ ತಂ ಗೊಮ್ಮಟೇಸಂ ತಂ ಗೊಮ್ಮಟೇಸಂ ಪಣಮಾ.
ರಾಜಲಕ್ಷ್ಮಿ, ಮೈಸೂರಿಂದ ಬಂದಿರೋದು. ಈ ದೇವಸ್ಥಾನದ ವಾಸ್ತುಶಿಲ್ಪ ತುಂಬಾ ಚೆನ್ನಾಗಿದೆ, ಕಟ್ಟಡ ಚೆನ್ನಾಗಿದೆ. ಸಾವಿರ ಕಂಬ ಬಸ್ತಿ ಮತ್ತೆ ಜೈನ ಕಾಶಿ ಅಂತ ಈ ದೇವಸ್ಥಾನ ಪ್ರಸಿದ್ಧಿಯಾಗಿದೆ.
Moodabidire ಜೈನಕಾಶಿ ಎನ್ನುವ ವಿಶೇಷಣವನ್ನು ಸಾವಿರ ಕಂಬದ ಬಸದಿ ಅರ್ಥಪೂರ್ಣವಾಗಿ ಮಾಡಿದೆ. ಭಕ್ತಿ ಮತ್ತೆ ಶ್ರದ್ಧೆಗಳು ಯಾವ ಯಾವ ರೀತಿ ಅರಳುತ್ತದೆ ಎಂಬುದನ್ನು ಈ ತ್ರಿಭುವನ ತಿಲಕ ಚೂಡಾಮಣಿಯಲ್ಲಿ ಕಾಣಬಹುದು. ಇದರ ಹರವು ವಿಶಾಲವಾಗಿದೆ. ಅದರ ಘನತೆ, ಗಾಂಭೀರ್ಯ, ಶಿಲ್ಪವೇ ಸೂಸುವ ಗೌರವ ಭಾವ, ವಿಶಿಷ್ಟ ಪ್ರಭಾವ, ಸಾದರಪಡಿಸುವ ಠೀವಿ ಮನಸ್ಸನ್ನು ತುಂಬಿಬಿಡುತ್ತದೆ. ನೋಡುವವರು ಮೂಕರಾಗಿ ಬಿಡುತ್ತಾರೆ. ಅತ್ಯಂತ ಸರಳವಾದರೂ ವೈಭವಯುತವಾಗಿ ಕಾಣುತ್ತದೆ. ಹೀಗಾಗಿ ನಾಡಿನ ಎಲ್ಲೆಡೆಯಿಂದ ಯಾತ್ರಿಕರು ಆಕರ್ಷಿತರಾಗುತ್ತಾರೆ. ಈ ಬಸದಿಯ ಹತ್ತಿರವೇ ಚಟ ಅರಸರ ಅರಮನೆ ಮತ್ತೊಂದು ಆಕರ್ಷಕ ಕೇಂದ್ರ.
ಈಗ Venuru ಗೊಮ್ಮಟೇಶ್ವರನ ದರ್ಶನ. karnataka ದಲ್ಲಿ ಮುಖ್ಯವಾಗಿ 4 ಗೊಮ್ಮಟೇಶ್ವರರು ಇದ್ದಾರೆ. ಅವುಗಳಲ್ಲಿ 35 ಅಡಿ ಎತ್ತರದ ವೇಣೂರಿನ ಗೊಮ್ಮಟೇಶ್ವರ ಅತಿ ಚಿಕ್ಕವನಾದರೂ ಅತ್ಯಂತ ಸುಂದರ, ಹಸನ್ಮುಖಿ. ಗೋಮಟ ಎಂದರೆ ಸುಂದರ, ಆಕರ್ಷಕ ಎಂದೇ ಅರ್ಥ. ಮನ್ಮಥ ಶಬ್ದದಿಂದ ಗೊಮ್ಮಟ ಕನ್ನಡಕ್ಕೆ ಬಂದಿತು. ವೇಣೂರಿನ ಗೊಮ್ಮಟೇಶ್ವರನನ್ನು ನೋಡಲು ಹೆಚ್ಚು ಎತ್ತರ ಏರಬೇಕಾಗಿಲ್ಲ. Venuru ಜೈನರ ದೊಡ್ಡ ಕೇಂದ್ರ. ಅಲ್ಲಿ ಈ ಚಿಕ್ಕ ಊರಲ್ಲಿ 8 ಬಸದಿಗಳಿವೆ. ಬಾಹುಬಲಿ ಮೂರ್ತಿಯನ್ನು ಸರಿಯಾಗಿ 400 ವರ್ಷಗಳ ಹಿಂದೆ ಕ್ರಿಸ್ತಶಕ 1603ರಲ್ಲಿ ತಿಮ್ಮರಾಜಾಜಿಲನು ಪ್ರತಿಷ್ಠೆ ಮಾಡಿದ. Venuru ಗೊಮ್ಮಟೇಶ್ವರನ ಪ್ರಸನ್ನ ವದನವನ್ನು ಮತ್ತೆ ಮತ್ತೆ ನೋಡೋಣ ಎನಿಸುತ್ತದೆ. ವೇಣೂರಿನ ಹೊರಭಾಗದಲ್ಲಿ ಹೊಸಂಗಡಿ ಹಾಗೂ ಅಳದಂಗಡಿ ನದಿಗಳಿವೆ. Karkala ದ ಗೊಮ್ಮಟೇಶ್ವರ ಕರಿಕಲ್ಲುಮಯವೇ Karkala ವಾಯಿತು. 42 ಅಡಿ ಎತ್ತರದ ಇಲ್ಲಿಯ ಗೊಮ್ಮಟೇಶ್ವರ ಮೂರ್ತಿಯನ್ನು ಭೈರರಸ ನಿರ್ಮಿಸಿದ. ಈ ಏಕಶಿಲಾ ವಿಗ್ರಹ ಎತ್ತರದ ಮಟ್ಟಿಗೆ karnataka ದಲ್ಲಿ ಎರಡನೆಯದು. ಕ್ರಿಸ್ತಶಕ 1432ರಲ್ಲಿ ಈ ಬಾಹುಬಲಿ ವಿಗ್ರಹ ಪ್ರತಿಷ್ಠೆಗೊಂಡಿತು. ಅನಂತರ ಅನೇಕ ಬಾರಿ ಮಹಾಮಸ್ತಕಾಭಿಷೇಕ ನಡೆದಿದೆ. ಧರ್ಮಸ್ಥಳ ಹಾಗೂ ವೇಣೂರಿನ ಗೊಮ್ಮಟೇಶ್ವರ ವಿಗ್ರಹಗಳನ್ನು Karkala ದಲ್ಲೇ ಕೆತ್ತಿ ಸಾಗಿಸಿದ್ದರು. ಎತ್ತರದ ಬೆಟ್ಟದ ಮೇಲೆ ತಲೆ ಎತ್ತಿ ನಿಂತಿರುವ Karkala ದ ಗೊಮ್ಮಟೇಶ್ವರ ಬಹಳ ದೂರದಿಂದಲೂ ಕಾಣಿಸುತ್ತಾನೆ. ಗೊಮ್ಮಟೇಶ್ವರ ಬೆಟ್ಟದ ಹತ್ತಿರವೇ Karkala ದಲ್ಲಿ ಚತುರ್ಮುಖ ಬಸದಿ ಹಾಗೂ ಆನೆಕೆರೆಗಳಿವೆ. ಹತ್ತಿರದ ಬಜಗೋಳಿಯಲ್ಲಿ ಕಂಬಳದ ಕೋಣಗಳು ಓಡುವ ಕೆಸರುಗದ್ದೆಗಳಿವೆ.
ಬಾಹುಬಲಿ ವಿಗ್ರಹಗಳಿಗೆ ಪ್ರತಿ 12 ವರ್ಷಗಳಿಗೊಮ್ಮೆ ಮಹಾಮಜ್ಜನ ಅಥವಾ ಮಹಾಮಸ್ತಕಾಭಿಷೇಕ ಮಾಡುವುದು ಶಾಸ್ತ್ರೋಕ್ತ ಕ್ರಮ.
श्रीमन्नाभेयजातः प्रथममनसिजो नाभिराजस्य नप्तः संसारं एव बोधं तृणविव वनुते भारते सङ्गरीयः।
ಅತ್ಯಂತ ವಿಜೃಂಭಣೆಯಿಂದ ಮಹಾ ಅಭಿಷೇಕಗಳು ನಡೆಯುತ್ತವೆ. ಹಾಲು, ಜೇನುತುಪ್ಪ, ಅರಿಶಿನ ಎಲ್ಲ ನದಿಗಳ ನೀರುಗಳಿಂದ ಮಾಡುವ ಈ ಅಭಿಷೇಕ ತುಂಬಾ ವರ್ಣಮಯ. ಭಾರತದ ಎಲ್ಲ ಕಡೆಗಳಿಂದಲೂ ಜೈನರು ಈ ಮಹಾಮಜ್ಜನದ ಹಬ್ಬಕ್ಕೆ ಯಾತ್ರಾರ್ಥಿಗಳಾಗಿ ಬಂದು ಪುನೀತರಾಗುತ್ತಾರೆ.
कायोत्सर्गं
Karkala ಈಗ ಉಡುಪಿ ಜಿಲ್ಲೆಯಲ್ಲಿದ್ದರೂ ಗೊಮ್ಮಟ ದರ್ಶನದ ಸಲುವಾಗಿ ತಾಣಯಾನದ Dakshina Kannada ಜಿಲ್ಲೆಯ ಕಾರ್ಯಕ್ರಮದಲ್ಲಿ ಸೇರ್ಪಡೆ.
वितन्वन् महदुरगलसद्गर्भवल्मीकजुष्टम् सोऽयं विन्ध्याचलेषु विजयतु सुचिरं गोमटेशो जिनेशः। परब्रह्मात्मजं देवं नरोरगमुमीडितं परात्परं परतरं भजे श्री गोमटेश्वरम्।
ಸಿದ್ಧಂ ಸ್ವಸ್ತಿ ಜಿತಂ ಭಗವತಾ ಶ್ರೀಮದ್ಧರ್ಮತೀರ್ಥವಿಧಾಯಿನ ವರ್ಧಮಾನೇನ ಸಂಪ್ರಾಪ್ತ ಸಿದ್ಧಿ ಸೌಖ್ಯಾಮೃತಾತ್ಮನ ಲೋಕಾಲೋಕದ್ವಯಾಧಾರಂ ವಸ್ತುಸ್ಥಾಸ್ಮುಚರಿಸ್ತು ವಾ ಸಂವಿದಾಲೋಕ ಶಕ್ತಿ ಸ್ವಾವ್ಯಶ್ನುತೆ ಯಸ್ಯ ಕೇವಲ.
karnataka ದ ಮುಖ್ಯ ಗೊಮ್ಮಟೇಶ್ವರ ವಿಗ್ರಹಗಳು.
ವಿಸಪ್ತಕಂದೊಟ್ಟದಲಾಣುಯ
ಶ್ರವಣಬೆಳಗೊಳ ಸ್ಥಾಪನಾ ವರ್ಷ 13-3-981.
ಸುಲೋಯಣಂ ಚಂದಸಮಾಣತುಂಡಂ ಘೋನಾಜಿಯಂ ಚಂಪಯಪುಪ್ಪಸೋಹಂ ತಂ ಗೊಮ್ಮಟೇಶಂ ಪ್ರಣಮಾಮಿ ನಿಚ್ಛಂ.
Karkala 15-2-1432. Venuru 1-3-1603. ಧರ್ಮಸ್ಥಳ 2-2-1982. ಶ್ರವಣಬೆಳಗೊಳ ಎತ್ತರ 57 ಅಡಿಗಳು.
तं ಗೊಮ್ಮಟೇಶಂ ಪ್ರಣಮಾಮಿ ನಿಚ್ಛಂ.
ಸ್ಥಾಪಕರು ಶ್ರೀ ಚಾವುಂಡರಾಯ. Karkala 42 ಅಡಿ, ಸ್ಥಾಪಕರು ಭೈರರಸ.
ಅಚ್ಛಾಯ ಸ್ವಚ್ಛಂ ಚಲಕಂತಗಂಡಂ ಆಬಾಹುದೋಲಂತಸುಕರ್ಣಪಾಸಂ
Venuru 35 ಅಡಿ, ಸ್ಥಾಪಕರು ತಿಮ್ಮರಾಜ ಅಜಿಲ. ಧರ್ಮಸ್ಥಳ 39 ಅಡಿ, ಸ್ಥಾಪಕರು ರತ್ನವರ್ಮ ಹೆಗ್ಗಡೆ ಮತ್ತು ವೀರೇಂದ್ರ ಹೆಗ್ಗಡೆ.
ಸುಂಡುಜ್ಜಲಬಾಹುದಂಡಂ.